ನಗರದಲ್ಲಿ ಖಾಸಗಿ ಬೈಕ್ಗಳಿಂದ ಕಂಗೆಟ್ಟಿರುವ ಕೊಡಗು ಜಿಲ್ಲಾ ಕಾರು ಮಾಲೀಕರ ಮತ್ತು ಚಾಲಕರ ಸಂಘ, ಬಸ್ ಮಾಲೀಕರ ಮತ್ತು ಚಾಲಕರ ಸಂಘ, ಆಟೋ ಮಾಲೀಕರ ಮತ್ತು ಚಾಲಕರ ಸಂಘದ ಪದಾಧಿಕಾರಿಗಳು ಹಳೆ ಖಾಸಗಿ ಬಸ್ ನಿಲ್ದಾಣದಲ್ಲಿ ರೆಂಟೆಡ್ ಬೈಕ್ಗಳ ನೂತನ ಮಳಿಗೆ ನಿರ್ಮಾಣಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಘಟನೆ ನಡೆಯಿತು. ಈ ಸಂದರ್ಭ ಸುದ್ದಿಗಾರರೊಂದಿಗೆ ಪ್ರವಾಸಿ ವಾಹನ ಮಾಲೀಕ ಮತ್ತು ಚಾಲಕ ಸಂಘದ ಅಧ್ಯಕ್ಷ ಸಂತೋಷ್ ಕಾರ್ಯಪ್ಪ ಮಾತನಾಡಿ, ಜಿಲ್ಲೆಯಲ್ಲಿ ರೆಂಟೆಡ್ ಬೈಕ್ ಹಾವಳಿ ಇಂದು ಮಿತಿ ಮೀರಿದೆ. ಒಂದೊಂದು ಸಂಸ್ಥೆಗೆ 100ಕ್ಕೂ ಅಧಿಕ ಬೈಕ್ಗಳಿಗೆ ಅವಕಾಶ ಕಲ್ಪಿಸಲಾಗಿದೆ. ಮಡಿಕೇರಿಯಲ್ಲಿ ಸುಮಾರು 600ರಿಂದ 700 ಬೈಕ್ಗಳಿವೆ. ಇದರಿಂದ ಟ್ಯಾಕ್ಸಿ ಚಾಲಕರ ಪರಿಸ್ಥಿತಿ ಸಂಕಷ್ಟಕ್ಕೆ ಸಿಲುಕಿದೆ. ಇದರೊಂದಿಗೆ ನಗರದ ಹಳೆ ಖಾಸಗಿ ಬಸ್ ನಿಲ್ದಾಣದ ಸ್ಥಳದಲ್ಲಿ ನೂತನ ಎರಡು ಮಳಿಗೆಗಳ ಆರಂಭಕ್ಕೆ ಸಂಸ್ಥೆಗಳು ಮುಂದಾಗಿದೆ. ಇದಕ್ಕೆ ನಗರಸಭೆ ಯಾವುದೇ ಕಾರಣಕ್ಕೂ ಅವಕಾಶ ನೀಡಬಾರದೆಂದು ಒತ್ತಾಯಿಸಿದ ಅವರು, ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿ ಹಾಗೂ ಆರ್ಟಿಒ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದು ತಿಳಿಸಿದರು.
ಬೇಕೇ ಬೇಕು. ರೆಂಟಲ್ ಬೈಕ್ ಅನ್ನು, ರೆಂಟಲ್ ಬೈಕ್ ಕೊಡಗಿನಿಂದ ಬೇಕೇ ಬೇಕು, ಬೇಕೇ ಬೇಕು.
ಪ್ರವಾಸಿ ವಾಹನ ಮಾಲೀಕ ಮತ್ತು ಚಾಲಕ ಸಂಘದ ಉಪಾಧ್ಯಕ್ಷ ಸತೀಶ್ ಮಾತನಾಡಿ, ಟ್ಯಾಕ್ಸಿ ಓಡಿಸಿ ಜೀವನ ಕಟ್ಟಿಕೊಳ್ಳುತ್ತಿರುವ ಚಾಲಕರ ನಿಲ್ದಾಣದ ಸಮೀಪವೇ ಮಳಿಗೆ ಆರಂಭಿಸಿ ನಮ್ಮ ಹೊಟ್ಟೆಯ ಮೇಲೆ ಹೊಡೆಯುವ ಕೆಲಸಕ್ಕೆ ಮುಂದಾಗಿರುವುದು ಸರಿಯಲ್ಲ ಎಂದರು. ಇದೇ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಸತೀಶ್ ಮಾತನಾಡಿ, ರೆಂಟೆಡ್ ಬೈಕ್ ಸಂಸ್ಥೆ ನಡೆಸಲು ಕೇಂದ್ರ ಸರ್ಕಾರದ ಸಾರಿಗೆ ಕಾನೂನಿನಲ್ಲಿ ಅವಕಾಶವಿದೆ. ಆದರೆ ನಗರದ ಹಳೆ ಬಸ್ ನಿಲ್ದಾಣದಲ್ಲಿ ನೂತನ ಮಳಿಗೆ ಆರಂಭಿಸಲು ನಗರಸಭೆಯಿಂದ ಇದುವರೆಗೂ ಯಾವುದೇ ಅನುಮತಿ ನೀಡಿಲ್ಲ ಎಂದು ಸ್ಪಷ್ಟಪಡಿಸಿದರು.
ವಾಹನ ಮಾಲೀಕರ ಹಾಗೂ ಚಾಲಕರ ಸಂಘದ ಅಧ್ಯಕ್ಷರಾಗಿ ಸಂತೋಷ್ ಕಾರ್ಯಪ್ಪ ಅಂತ ಮಾತಾಡ್ತಾ ಇದ್ದೀನಿ. ಸರ್, ಏನು ವಿಚಾರ ಅಂದರೆ, ನಮ್ಮಲ್ಲಿ ಈಗ ಈ ಝೂಮ್ ಬೈಕ್ ಅಂದರೆ ರೆಂಟಲ್ ಬೈಕ್, ಅದು ಅದರ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಸರ್, ಇವಾಗಲೇ ನಮಗೆ ನಾವು ಸರ್ಕಾರಕ್ಕೆಲ್ಲ ಮನವಿ ಮಾಡಿದ್ದೀವಿ, ಈ ರೆಂಟಲ್ ಬೈಕ್ಗಳನ್ನು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು. ಈಗ ಮಿತಿ ಮೀರಿ ಹೋಗಿದೆ ಸರ್. ಒಬ್ಬರಿಗೆ ಒಂದು 5 ಬೈಕಷ್ಟು ಪರ್ಮಿಷನ್ ಕೊಟ್ಟರೆ ಪರವಾಗಿಲ್ಲ. ಅವರು ಈಗ ಒಬ್ಬರಿಗೆ 50, 100 ಬೈಕ್ ಆ ಥರ ಇದೆ. ಟೋಟ್ಲಿಂದ 600ರಿಂದ 700 ಬೈಕ್ ಇದೆ ನಮ್ಮ ಈ ಮಡಿಕೇರಿಯಲ್ಲಿ. ನಮ್ಮ ಟ್ಯಾಕ್ಸಿ ಚಾಲಕರ ಪರಿಸ್ಥಿತಿ ತುಂಬ ಕಷ್ಟದಲ್ಲಿದೆ. ಈಗ ನಮ್ಮ ಟ್ಯಾಕ್ಸಿ ಸ್ಟ್ಯಾಂಡ್ ಖಾಸಗಿ ಬಸ್ ಸ್ಟ್ಯಾಂಡ್ ಹತ್ರ ಇದೆ. ಅಲ್ಲಿ ಅದರ ಪಕ್ಕದಲ್ಲೇ ಒಂದು 2 ಮಳಿಗೆಗಳು ಓಪನ್ ಆಗ್ತಾಯಿದೆ. ಅದಕ್ಕೆ ನಾವು ಇವತ್ತು ಬೆಳಿಗ್ಗೆ ಅದನ್ನ ಓಪನ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ನಗರಸಭೆಯವ್ರನ್ನ ಕರೆಸಿದ್ದು. ನಗರಸಭೆಯವರು ಇದಕ್ಕೆ ಅಂಗಡಿಗೆ ಪರ್ಮಿಷನ್ ಇಲ್ಲ ಅಂತ ಹೇಳಿದ್ದಾರೆ. ಅವರು ಲೈಸೆನ್ಸ್ ಪರ್ಮಿಷನ್ ತಗೊಂಡಿರ್ಬೋದು, ಅಂಗಡಿಗೆ ಪರ್ಮಿಷನ್ ಇಲ್ಲ ಅಂತ ಹೇಳಿದ್ದಾರೆ. ಹಾಗೆ ಇದನ್ನು ಅವರು ಮಾಧ್ಯಮ ಮೂಲಕ ನಾವು ಕೇಳ್ಕೊಳ್ತೇವೆ, ಸರ್ಕಾರಕ್ಕೆ ಇದನ್ನು ನೀವು ಮುಟ್ಟಿಸಿ ಇದನ್ನು ಒಂದು ಮುಕ್ತಗೊಳಿಸಬೇಕು. ಎಲ್ಲ ಬೋರ್ಡು ಅಂತ ಇದು ಝೂಮ್ ಬೈಕ್ ಅಂತ ಹೇಳುವುದೇನೆ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಮನವಿ ಮಾಡ್ತಾಯಿದ್ದೀವಿ. Thank you sir.
ಈ ಸಂದರ್ಭದಲ್ಲಿ ನಗರಸಭೆ ಇಂಜಿನಿಯರ್ ಹೇಮಂತ್, ನಗರಸಭೆ ಆರೋಗ್ಯ ನಿರೀಕ್ಷಕ ಸುರೇಶ್, ನಗರಸಭೆ ಸದಸ್ಯ ಅರುಣ್ ಶೆಟ್ಟಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.